Good morning friends. ಇವತ್ತು SPT ಮತ್ತು PPT ಅಂದರೆ ಏನು ಅಂತ ನೋಡೋಣ. SPT ಅಲ್ಲಿ ಸಿಂಪಲ್ಲು ಪ್ರೆಸೆಂಟು ಟೆನ್ಸು, PPT ಅಲ್ಲಿ present perfect tense ಅಂತ ಆಗುತ್ತೆ. ನಾನು ನಿನ್ನೆ ಹೇಳ್ತಾ ಇದ್ದೆ, SPT ಮತ್ತು PPTಯನ್ನು ಯಾವಾಗಲೂ ಬಳಸಲಿಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದೆ. SPT and PPT are almost same, but we should not use every time. Both required some conditions while using in sentences. About SPT and PPT, today I am going to discuss in detail. Of course, with the help of some examples, today I am going to discuss these two. ಅಂದರೆ SPT and PPTನ ಇವತ್ತು ನಾವು ಪೂರ್ತಿಯಾಗಿ ತಿಳಿಯೋಣ, ಉದಾಹರಣೆಗಳ ಮೂಲಕ ತಿಳಿಯೋಣ ಅಂತ ಹೇಳುತ್ತಾ ಇವತ್ತು ಹೇಳುವ ವಿಷಯವನ್ನು ಪ್ರಾರಂಭಿಸೋಣ ಅಂತ ಹೇಳ್ತಾ ಇದ್ದೀನಿ. SPT ಅಂದರೆ ಸಿಂಪಲ್ಲು ಪಾಸ್ಟು ಟೆನ್ಸ್ ಆಗುತ್ತೆ. ಈ ಹೇಳುವ SPTಯನ್ನು ನಾವು ಯಾವುದೇ ನಿರ್ದಿಷ್ಟ ಸಮಯದಲ್ಲಿ ಪೂರ್ತಿಯಾದ ಕೆಲಸಗಳಿಗೆ ಅಥವಾ ಕ್ರಿಯೆಗಳಿಗೆ ಉಪಯೋಗಿಸ್ಬೇಕು ಅಂತ ಹೇಳುತ್ತೆ. ಅಫ್ಕೋರ್ಸ್ ಇವತ್ತು ಕೂಡ ಅದನ್ನು ಹೇಳ್ತಾ ಇದ್ದೀನಿ. ಅದನ್ನೇ English ಬರೀ action completed at a definite time. Definite time ಅಂದರೆ ನಿರ್ದಿಷ್ಟ ಸಮಯ ಅಂತ ಆಗುತ್ತೆ. ನಿರ್ದಿಷ್ಟ ಸಮಯಕ್ಕೆ ನಾವು ಹೇಳಬೇಕು ಡೆಫಿನೆಟ್ ಟೈಮ್ ಅಂತ ಆಗುತ್ತೆ. ಆದರೆ PPT ಅಥವಾ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸನ್ನು ನಾವು ಯಾವಾಗಲೂ ಹೇಳ್ಬೇಕಾದ್ರೆ ಅನಿರ್ದಿಷ್ಟ ಸಮಯದಲ್ಲಿ ಮಾಡಿ ಮುಗಿಸಿದ ಕೆಲಸ ಅಥವಾ ಕಾರ್ಯಗಳನ್ನು ನಾವು ಹೇಳಬೇಕಾಗುತ್ತೆ. ಅದನ್ನೇ English ಹೇಳ್ಬೇಕಾದ್ರೆ actions completed at an indefinite time ಅಂತ ಆಗುತ್ತೆ. ಅಂದರೆ ನಾವು ಮಾಡುವ ಕಾರ್ಯ ಅಥವಾ ಕೆಲಸ ಯಾವಾಗಲೂ ಮುಗಿದಿದೆ, ಅದನ್ನು ಈಗ ಹೇಳ್ಬೇಕಾದ್ರೆ ನಾವು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸನ್ನು ಉಪಯೋಗ ಮಾಡಬೇಕು. ಅಂದರೆ ಹಿಂದೆ ಯಾವಾಗಲೂ ಆ ಕಾರ್ಯ ಅಥವಾ ಕೆಲಸ ಅಥವಾ ಕ್ರಿಯೆ ಮುಗಿದಿದ್ರೆ ಆಗ ನಾವು ಉಪಯೋಗ ಮಾಡಬೇಕು present perfect tense ಅಥವಾ PPTಯನ್ನು ನಾವು ಉಪಯೋಗ ಮಾಡಿಕೊಂಡು ವಾಕ್ಯವನ್ನು ರಚನೆ ಮಾಡಲಿಕ್ಕಾಗುತ್ತೆ. ಹಾಗೆ ಹೇಳಿದರೆ ಅಥವಾ ಹಾಗೆ ತಿಳಿಸಿದರೆ ಅದು ಇನ್ನಷ್ಟು ಪರಿಪೂರ್ಣ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಡೆಫಿನೆಟು ಟೈಮು ಯೂನಿಟ್ ಅಂದರೆ ನಿರ್ದಿಷ್ಟ ಸಮಯ ಅಂತ ಆಗುತ್ತೆ. ನಿರ್ದಿಷ್ಟ ಸಮಯಕ್ಕೆ ನಾವು English ಹೇಳಬೇಕು ಡೆಫಿನೆಟು ಟೈಮ್ ಯೂನಿಟ್ ಅಂತ ಆಗುತ್ತೆ. ಆ ನಿರ್ದಿಷ್ಟ ಸಮಯಕ್ಕೆ ನಾವು ಹೇಳಬೇಕು ಇನ್ನು ಡೆಫಿನೆಟು ಟೈಮ್ ಯೂನಿಟ್ ಅಂತ ಆಗುತ್ತೆ. ಡೆಫಿನೆಟು ಟೈಮ್ ಯೂನಿಟ್ ಹೇಳ್ಬೇಕಾದ್ರೆ ಸಿಂಪಲ್ಲು ಪಾಸ್ಟ್ ಟೆನ್ಸಲ್ಲಿ ಹೇಳಬೇಕಾಗುತ್ತೆ. ಅದೇ ಇನ್ನು ಡೆಫಿನೆಟು ಟೈಮು ಯೂನಿಟ್ಸು ಉಪಯೋಗ ಉಪಯೋಗ ಮಾಡಿ ವಾಕ್ಯವನ್ನು ಹೇಳಬೇಕಾದ್ರೆ ಅಥವಾ ತೋರಿಸಬೇಕಾದ್ರೆ ನಾವು PPTಯನ್ನು ಉಪಯೋಗ ಮಾಡಬೇಕಾಗುತ್ತೆ. ಅಂದರೆ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸನ್ನು ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ರಚನೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. SPT ಅಥವಾ ಡೆಫಿನೆಟು ಟೈಮು ಟೆನ್ಸ್ ಅಂದರೆ ಅದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ. At dawn, DAWN dawn ಅಂದರೆ ಬೆಳಗಿನ ಜಾವ ಅಂತಾಗುತ್ತೆ. ಹಾಗೆ ಎಟ್ ಡಸ್ಕ್ ಅಂದರೆ ಸಾಯಂಕಾಲ ಅಂತಾಗುತ್ತೆ. ಎಟ್ ಡಾನು ಅಥವಾ ಎಟ್ ಡಸ್ಕು ಅಲ್ಲಿ ಯಾವುದೋ ಕಾರ್ಯ ಅಥವಾ ಕೆಲಸ ಮುಗಿದ್ರೆ ನಾವು SPTಯಲ್ಲಿ ಉಪಯೋಗ ಮಾಡಿಕೊಂಡು ಹೇಳಬೇಕಾಗುತ್ತೆ. ಹಾಗೆ ಮುಂದುವರೆದು ಇನ್ the morning ಅನ್ನೋದನ್ನು ನಾವು AM ಅಂತ ಹೇಳಬೇಕು. AM ಅಂದರೆ ಆ್ಯಂಟಿ ಮೆರಿಡಿಯನ್ ಅಂತಾಗುತ್ತೆ. ಆ್ಯಂಟಿ ಮೆರಿಡಿಯನ್ ಅಂತಾಗುತ್ತೆ. ಅಂದರೆ ಆಗ ನಾವು ಬೆಳಗ್ಗೆ ಅಂತ ಹೇಳೋಕ್ಕಾಗುತ್ತೆ. ಹಾಗೆಯೇ ಇನ್ the evening ಅಥವಾ ಪೋಸ್ಟ್ ಮೆರಿಡಿಯನ್ನು ಅದನ್ನು ನಾವು PM ಅನ್ಬೇಕು. ಅಂದರೆ ಸಾಯಂಕಾಲ ಸಮಯದಲ್ಲಿ ನಡೆದ ಕಾರ್ಯ ಅಥವಾ ಕೆಲಸಗಳಿಗೆ ಹೇಳೋಕ್ಕಾಗುತ್ತೆ. ಎಟ್ಟು 6 AM ಅಥವಾ ಎಟ್ಟು 6 PM ಅಂದರೆ ಬೆಳಗ್ಗೆ 6 ಗಂಟೆ ಅಥವಾ ಸಾಯಂಕಾಲ 6 ಗಂಟೆ ಆಗುತ್ತೆ. 6 AM ಅಂದರೆ ಬೆಳಗ್ಗೆ 6 ಗಂಟೆ, 6 PM ಅಂದರೆ ಸಾಯಂಕಾಲ 6 ಗಂಟೆ. SPTಲಿ ಮುಂದೆ ಹೇಳ್ತಾ ಇದ್ದೀನಿ. ಆನ್ ಸಿಕ್ಸ್ತು ಅಥವಾ ಆನ್ ಮಂಡೇ ಅಂದರೆ ಆನ್ ಸಿಕ್ಸ್ತು ಅಂದರೆ 6ನೇ ದಿನಾಂಕ ಅಥವಾ 6ನೇ ತಾರೀಕು ಅನ್ಬೋದು. ಹಾಗೆ ಆನ್ ಮಂಡೇ ಅಂದರೆ ಸೋಮವಾರ ದಿನ ಅಂತ ಆಗುತ್ತೆ, ಸೋಮವಾರದಂದು ಅಂತ ಆಗುತ್ತೆ. ಇನ್ನು ಜೂನ್ ಅಂದರೆ ಜೂನ್ನಲ್ಲಿ, ಇನ್ನು 2024 ಅಂದರೆ 2024ರಿಂದ ಆಗುತ್ತೆ. ಮುಂದುವರೆದು ಎಸ್ಟರ್ಡೇ ಅಂದರೆ ನಿನ್ನೆ, ಡೇ ಬಿಫೋರ್ ಎಸ್ಟರ್ಡೇ ಅಂದರೆ ಮೊನ್ನೆ ಆಗುತ್ತೆ. SPTಲಿ ಮುಂದುವರೆದು ಲಾಸ್ಟು ನೈಟ್ ಅಂದರೆ ನಿನ್ನೆ ರಾತ್ರಿ ಅಂತ ಆಗುತ್ತೆ ಅಥವಾ ಕಳೆದ ರಾತ್ರಿ ಅಂತ ಆಗುತ್ತೆ. ಸಂಡೇ ಅಂದರೆ ಭಾನುವಾರ, ಲಾಸ್ಟ್ ಸಂಡೇ ಅಂದರೆ ಹೋದ ಭಾನುವಾರ ಅಥವಾ ಕಳೆದ ಭಾನುವಾರ. ಲಾಸ್ಟ್ ವೀಕ್ ಅಂದರೆ ಹೋದ ವಾರ ಅಂತ ಆಗುತ್ತೆ. ಲಾಸ್ಟ್ ಮಂತ್ ಅಂದರೆ ಹೋದ ತಿಂಗಳು ಅಂತಾಗುತ್ತೆ ಅಥವಾ ಕಳೆದ ತಿಂಗಳು ಆಗುತ್ತೆ. ಲಾಸ್ಟ್ ಇಯರ್ ಅಂದರೆ ಕಳೆದ ವರ್ಷ ಅಥವಾ ಹೋದ ವರ್ಷ ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ಹೇಳಿದ SPTಲಿ ಹೇಳಿದ ವಿಚಾರಗಳು ಅಥವಾ ಶಬ್ದಗಳು ಸಾಮಾನ್ಯವಾಗಿ ವಾಕ್ಯದ ಕೊನೆಯಲ್ಲಿ ಇರಲೇಬೇಕಾಗುತ್ತೆ, ತಿಳ್ಕೊಳ್ಳಿ. ಈಗ ನಾವು PPT ಹೋಗೋಣ, ಅಂದರೆ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸಿಗೆ ಹೋಗೋಣ ಅಥವಾ ಇನ್ನೂ ಡೆಫಿನೆಟು ಟೈಮ್ಲೆಸ್ಸಿಗೆ ಹೋಗೋಣ. ಇಲ್ಲಿ ಉದಾಹರಣೆಯಾಗಿ ಜಸ್ಟ್ ಅಂದರೆ ಈಗ ಅಂತಾಗುತ್ತೆ, ಆಲ್ರೆಡಿ ಅಂದರೆ ಆಗಲೇ ಅಂತಾಗುತ್ತೆ, ಹಾಗೆಯೇ ಆಲ್ರೆಡಿ ಅಂದರೆ ಯಾವಾಗಲೂ ಅಂತಾಗುತ್ತೆ ಕೂಡ. PPTಯಲ್ಲಿ ಮುಂದುವರೆದು ನಾನು ಹೇಳ್ತಾ ಇದ್ದೀನಿ, ನೆವರ್ ಅಂದರೆ ಯಾವಾಗಲೂ ಇಲ್ಲ, not yet ಅಂದರೆ ಆಗಲೇ ಸಾರಿ ಈಗಲೇ ಇಲ್ಲ, ಈಗಲೇ ಅಲ್ಲ.
Not yet ಅಂದರೆ ಈಗಲಲ್ಲ, ಎವರ್ ಅಂದರೆ ಯಾವಾಗಲೂ ಅಂತಾಗುತ್ತೆ. ಇಲ್ಲಿವರೆಗೂ ತಿಳಿಸಿದ ಐದು ಪದಗಳು ಹ್ಯಾವು ಎನ್ನುವ ವರ್ಬಿನ ನಂತರ ಬರ್ತವೆ. ಅಂದರೆ ವಾಕ್ಯದಲ್ಲಿ ನಾವು ಉಪಯೋಗಿಸುವ ಹ್ಯಾವು ಎನ್ನುವ ವರ್ಬಿನ ಮುಂದೆ ಹೀಗೆ ಬರ್ತವೆ. ಜೊತೆಗೆ he, she, it ಇದ್ದಾಗ ಹ್ಯಾಸ್ ಬರ್ತದೆ. I, we, you, they ಇದ್ದಾಗ ಹ್ಯಾವ್ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಹೇಳುವ ಈ ವಿಷಯ ಅತಿ ಮಹತ್ವದ್ದಾಗಿದೆ ಅಥವಾ ಇಂಪಾರ್ಟೆಂಟ್ ಆಗಿದೆ ಅಂತ ತಿಳ್ಕೊಳ್ಳಿ. PPT ಅಥವಾ ಇನ್ನು ಡೆಫಿನೆಟು ಟೈಮು ನಲ್ಲಿ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, he, she, it ಬಂದಾಗ ಅಲ್ಲಿ ನಾವು ಹ್ಯಾಸು ಎನ್ನುವ ವರ್ಬ್ ಮಾಡಬೇಕು. ಹಾಗೆ I, we, you, they ಇದ್ದಾಗ ನಾವು ಹ್ಯಾವು ಎನ್ನುವ ವರ್ಬನ್ನು ಮಾಡಬೇಕಾಗುತ್ತೆ. ಹ್ಯಾಸು, have ಅನ್ನುವ ಯಾವ ವರ್ಬ್ಗಳಾಗುತ್ತವೆ. ಈಗ ನಾನು SPT and PPT ಇಟ್ಕೊಂಡು ನಾನು ಕೆಲವು ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ. ಫಸ್ಟು ಎಕ್ಸಾಂಪಲು is that ಅವನು ಎದ್ದ ಅಂದರೆ he got up ಅಂದರೆ SPT ಇದೆ, SPT ಇದೆ ಅಂದರೆ ಸಿಂಪಲ್ಲು ಪಾಸ್ಟ್ ಅಂತ ಆಗುತ್ತೆ. ಆದರೆ ನಾವು PPT ಬೇಕಾದ್ರೆ he has got up ಅನ್ಬೇಕಾಗುತ್ತೆ. ಇಲ್ಲಿ ಯಾವ ವರ್ಬನ್ನು ಮಾಡಿಕೊಂಡು ಹ್ಯಾಸ್ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಅವನು ಬೆಳಗಿನ ಜಾವ ಎದ್ದ ಅನ್ನಲಿಕ್ಕೆ ನಾವು English ಹೇಳಬೇಕು he got up at dawn. ಮತ್ತೆ ಹೇಳ್ತೀನಿ, he got up at dawn ಅಂದರೆ SPT ಇದೆ. ಕೊನೆಯಲ್ಲಿ ಅಪ್ ಅಂತಿದೆ, ಅದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಮೊಬೈಲ್ನಲ್ಲಿ ಟೈಪ್ ಮಾಡುವಾಗ ತಪ್ಪಾಗಿದೆ. He got up at dawn ಅಂತಾಗುತ್ತೆ. ಅವನು ಬೇಗ ಎದ್ದ ಅನ್ನೋಕ್ಕೆ ನಾವು PPTಯಲ್ಲಿ ಹೇಳ್ಬೇಕಾದ್ರೆ he has just got up ಅನ್ಬೇಕಾಗುತ್ತೆ. ಅಂದರೆ ಇಲ್ಲಿ present perfect tense ಹೇಳ್ತಾ ಇದ್ದೀನಿ. ಜಸ್ಟು ಅನ್ನೋದು ನಾವು PPTಯಲ್ಲಿ ಆಗಲೇ ತೋರಿಸಿದ್ದೀನಿ, ನೀವು ನೋಡಿದ್ರೆ ಅಂದ್ಕೊಂಡಿದ್ದೀನಿ. ಮುಂದುವರೆದು ಅವನು ಇನ್ನೂ ಎದ್ದಿಲ್ಲ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ he has not got up yet ಅಂತಾಗುತ್ತೆ. ಯೆಟ್ಟು ಎನ್ನುವ ವರ್ಡು ನಾನು ಆಲ್ರೆಡಿ PPTಯಲ್ಲಿ ತೋರಿಸಿದ್ದೀನಿ. ಪ್ರಾರಂಭದಲ್ಲಿ ನಾನು at dawn, yet and just ಎನ್ನುವ ವರ್ಡ್ಸ್ನ PPTಯಲ್ಲಿ ತೋರಿಸಿದ್ದೀನಿ. I believe you must have observed them. I believe you got the concept of SPT and PPT today. Though tomorrow once again I will discuss with the SPT and PPT with the examples to get the Idea of SPT and PPT, then only you can understand English grammar wise. ಅಂದರೆ ನಾವು ಉಳಿದ ಎಕ್ಸಾಂಪಲ್ಸ್ನ ನಾಳೆ ನೋಡೋಣ, ಅದೇ ಟುಮಾರೋ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಮತ್ತೆ ಹೇಳ್ತೀನಿ, ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ SPT ಇಂಗ್ಲೀಷ್ನಲ್ಲಿರುವ SPT and PPTಗಳ ವ್ಯತ್ಯಾಸಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನಿಮಗೆ SPT and PPT ಗೊತ್ತಾದರೆ ನೀವು ಇಂಗ್ಲೀಷ್ನ ಗ್ರಾಮರ್ನ ಬೇಸಿಕ್ಕು ಸೆಂಟೆನ್ಸು ಫಾರ್ಮೇಷನ್ನ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನ ನಾಳೆ ಇನ್ನೂ ಮುಂದುವರೆದು ಎಕ್ಸಾಂಪಲ್ಸು ಸಮೇತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದೇ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is that thank you very very much. Bye bye.